ಹಾಯ್ ಫ್ರೆಂಡ್ಸ್, ಕರ್ನಾಟಕ ಮಾರುಕಟ್ಟೆಯ ಟೊಮೊಟೊ ರೇಟು ಭಾರಿ ಏರಿಕೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಾವು ನೀಡುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಟೊಮೊಟೊ ಬೆಲೆಗಳ ವಿವರಣೆ. ಇಂದು ನಡೆದ ಟೊಮೊಟೊ ಬೆಲೆಗಳ ವಿವರಣೆ. ಕನಕಪುರ ಮಾರುಕಟ್ಟೆಯಲ್ಲಿ ಹೈಬ್ರಿಡ್ ಟೊಮೊಟೊ ಕಡಿಮೆ ಬೆಲೆ 6,000 ರೂಪಾಯಿ, ಹೆಚ್ಚಿನ ಬೆಲೆ 7,500 ರೂಪಾಯಿ ಗರಿಷ್ಠ ಬೆಲೆ ನಡೆದಿದೆ. ಇನ್ನು ಮಧ್ಯಸ್ಥ ಬೆಲೆ ಬಂದು 7,000. ಕೋಲಾರ ಮಾರ್ಕೆಟಲ್ಲಿ ಟೊಮೊಟೊ 11,550 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 530, ಹೆಚ್ಚಿನ ಬೆಲೆ 6,000 ರೂಪಾಯಿ ರೇಟ್ ಅನ್ನೋದಿದೆ. ಇನ್ನು ಮೀಡಿಯಮ್ ಕ್ವಾಲಿಟಿ 2,660. ಗುಂಡ್ಲುಪೇಟೆ ಮಾರ್ಕೆಟಲ್ಲಿ ಟೊಮೊಟೊ 328 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 3,800, ಹೆಚ್ಚಿನ ಬೆಲೆ 4,000, ಮಧ್ಯಸ್ಥ ಬೆಲೆ 3,900. ಗೌರಿಬಿದನೂರು ಮಾರ್ಕೆಟಲ್ಲಿ ಟೊಮೊಟೊ ಬೆಲೆ 2,000 ರೂಪಾಯಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಮತ್ತು ಹೆಚ್ಚಿನ ಬೆಲೆ 3,000, ಮಧ್ಯಸ್ಥ ಬೆಲೆ 2,500. ಚಿಂತಾಮಣಿ ಮಾರ್ಕೆಟಲ್ಲಿ ಟೊಮೊಟೊ 2,130 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 660, ಹೆಚ್ಚಿನ ಬೆಲೆ 5,330, ಮಧ್ಯಸ್ಥ ಬೆಲೆ 2,530. ಚಿಕ್ಕಮಗಳೂರು ಮಾರ್ಕೆಟಲ್ಲಿ ಟೊಮೊಟೊ 103 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2,813, ಹೆಚ್ಚಿನ ಬೆಲೆ 3,013, ಮಧ್ಯಸ್ಥ ಬೆಲೆ 2,913. ಚಾಮರಾಜನಗರ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 1,500, ಹೆಚ್ಚಿನ ಬೆಲೆ 3,800, ಮಧ್ಯಸ್ಥ ಬೆಲೆ 2,800. ದಾವಣಗೆರೆ ಮಾರ್ಕೆಟಲ್ಲಿ ಟೊಮೊಟೊ ಕಡಿಮೆ ಬೆಲೆ 2,000, ಹೆಚ್ಚಿನ ಬೆಲೆ 3,000, ಮಧ್ಯಸ್ಥ ಬೆಲೆ 2,500. ಬಂಗಾರಪೇಟೆ ಮಾರ್ಕೆಟಲ್ಲಿ ಟೊಮೊಟೊ ಕಡಿಮೆ ಬೆಲೆ 4,000, ಹೆಚ್ಚಿನ ಬೆಲೆ 6,000, ಮಧ್ಯಸ್ಥ ಬೆಲೆ 5,000. ಬಿನ್ನಿಮಿಲ್ ಮಾರ್ಕೆಟಲ್ಲಿ ಟೊಮೊಟೊ 110 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 3,000ರಿಂದ ಹೆಚ್ಚಿನ ಬೆಲೆ 5,500, ಮಧ್ಯಸ್ಥ ಬೆಲೆ 4,500. ಬಾಗೇಪಲ್ಲಿ ಮಾರುಕಟ್ಟೆಯಲ್ಲಿ ಟೊಮೊಟೊ 209 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 231ರಿಂದ ಹೆಚ್ಚಿನ ಬೆಲೆ 4,100, ಮಧ್ಯಸ್ಥ ಬೆಲೆ 1,538. ರಾಣೆಬೆನ್ನೂರು ಮಾರ್ಕೆಟಲ್ಲಿ ಹೈಬ್ರಿಡ್ ಟೊಮೊಟೊ ಕಡಿಮೆ ಬೆಲೆ 2,500, ಹೆಚ್ಚಿನ ಬೆಲೆ 2,900, ಮಧ್ಯಸ್ಥ ಬೆಲೆ 2,600. ರಾಮನಗರ ಮಾರ್ಕೆಟಲ್ಲಿ ಟೊಮೊಟೊ 6,000 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 7,500, ಮಧ್ಯಸ್ಥ ಬೆಲೆ 7,000.
ಶಿವಮೊಗ್ಗ ಮಾರ್ಕೆಟಲ್ಲಿ ಟೊಮೊಟೊ 462 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2000, ಹೆಚ್ಚಿನ ಬೆಲೆ 4800, ಮಧ್ಯಸ್ಥ ಬೆಲೆ 3100. ಸಂತೆ ಸರಗೂರು ಮಾರ್ಕೆಟಲ್ಲಿ ಟೊಮೊಟೊ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 1383. ಇಂದು ಟೊಮೊಟೊ ದಾಖಲೆ ಬೆಲೆ ರೇಟು ನಡೆದಿದೆ. ಗರಿಷ್ಠ ಬೆಲೆ ಬಂದು 7500 ರೂಪಾಯಿ ರೇಟ್ ಅನ್ನೋದು ಆಗಿದೆ. ಇದಿಷ್ಟು ಟೊಮೊಟೊ ಬೆಲೆಗಳ ವಿವರಣೆ. ಇಂತಹ ತಾಜಾ ಕೃಷಿ ಮಾರ್ಕೆಟ್ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.